ನಂಬಿಕೆ ಅವಶ್ಯ, ಆದರೆ ಅದು ಸುಲಭವಲ್ಲ. ಬಾಳಿನಲ್ಲಿ ನಂಬಿಕೆ ಬಹಳ ಮುಖ್ಯ. ನಂಬಿಕೆ ಇಲ್ಲದ ಬದುಕು ಬೇರಿಲ್ಲದ ಮರದಂತೆ. ತನ್ನ ಶಕ್ತಿಯಲ್ಲಿ, ಮಾತಿನಲ್ಲಿ, ಕೆಲಸದಲ್ಲಿ, ಪ್ರಪಂಚದ ಒಳ್ಳೆಯತನದಲ್ಲಿ ನಂಬಿಕೆ ಬಾಳಿಗೊಂದು ಸ್ಥಿರತೆಯನ್ನು, ಸೊಬಗನ್ನು ಕೊಡುತ್ತದೆ. ಭಾಗವತದಲ್ಲಿ ಒಂದು ಕತೆ ಬರುತ್ತದೆ. ಪುರೋಹಿತರೊಬ್ಬರು ನಿತ್ಯ ಹರಿಕತೆ ಮಾಡುತ್ತಿರುತ್ತಾರೆ. ಒಂದು ದಿನ ಕತೆ ಹೇಳುತ್ತಾ, ಭಗವಂತನಲ್ಲಿಟ್ಟ ನಂಬಿಕೆ ಯಾವ ಕೆಲಸವನ್ನಾದರೂ ಮಾಡಿಸುತ್ತದೆ. ಎಂಥ ಕೆಲಸವೂ ಅಸಾಧ್ಯವಲ್ಲ. ಆದರೆ ನಂಬಿಕೆ ಬಲವಾಗಿರಬೇಕು ಎಂದು ಒತ್ತಿ ಹೇಳಿದರು. ಅದು ತುಂಬ ಪ್ರಭಾವಶಾಲಿಯಾಗಿತ್ತು. ಕೆಲದಿನಗಳು ಕಳೆದ ಮೇಲೆ ಮಳೆಗಾಲ ಪ್ರಾರಂಭವಾಯಿತು. ಸೋನೆ ಮಳೆ ಹಿಡಿದಾಗ ನದಿಗೆ ಪ್ರವಾಹ ಬಂದಿತು. ಪುರೋಹಿತರಿದ್ದ ಊರಿನ ಎರಡು ಭಾಗಕ್ಕೂ ನದಿ ಹರಿಯುವುದರಿಂದ ಅದು ನಡುಗಡ್ಡೆಯಾಯಿತು. ಪ್ರತಿ ವರ್ಷವೂ ಹೀಗೆಯೇ ನದಿ ಇಳಿಯುವವರೆಗೆ ಈ ಊರಿನವರಿಗೆ ಹಾಲು, ಮೊಸರು ಬರುವಂತಿಲ್ಲ ಪಾಪ. ಪುರೋಹಿತರು ಒದ್ದಾಡಿಕೊಳ್ಳುತ್ತಿದ್ದರು. ಆದರೆ ಮರುದಿನ ಹಾಲು ಮಾರುವ ಹೆಂಗಸು ಬಂದೇ ಬಿಟ್ಟಳು. ಅರೆ, ನೀನು ಹೇಗೆ ಬಂದೆ? ನದಿ ಉಕ್ಕಿ ಹರಿಯುತ್ತಿದೆಯಲ್ಲ, ನಾವೇ ಕೂಡ ಇಲ್ಲ ಎಂದು ಕೇಳಿದರು ಪುರೋಹಿತರು. ಹೌದು ಸ್ವಾಮಿ, ನದಿ ತುಂಬಿ ಹರಿಯುತ್ತಿದೆ. ಆದರೆ ತಾವೇ ಹೇಳಿದಿರಲ್ಲ, ಭಗವಂತನ ಮೇಲೆ ಪೂರ್ಣ ನಂಬಿಕೆಯಿದ್ದರೆ ಯಾವ ಕೆಲಸವೂ ಅಸಾಧ್ಯವಲ್ಲ ಎಂದು. ಹಾಗೆಯೇ ಭಗವಂತನ ಮೇಲೆ ಭಾರ ಹಾಕಿ ಬಂದು ಬಿಟ್ಟೆ ಎಂದಳು ಆಕೆ. ಪುರೋಹಿತರಿಗೆ ಇನ್ನಿಲ್ಲದ ಕುತೂಹಲ. ಹೌದಮ್ಮ, ದೇವರ ಮೇಲೆ ಭಾರ ಹಾಕಿದ್ದು ಸರಿ, ಆದರೆ ನದಿ ದಾಟಿದ್ದು ಹೇಗೆ? ಆಕೆ ನಕ್ಕು ಹೇಳಿದಳು, ನಾನು ಮಾಡುವುದೇನು ಸ್ವಾಮಿ, ತಲೆಮೇಲೆ ಬುಟ್ಟಿ ಇಟ್ಟುಕೊಂಡು, ಕಣ್ಣು ಮುಚ್ಚಿ, ನಾರಾಯಣ, ನಾರಾಯಣ ಎನ್ನುತ್ತ ನೀರಿನ ಮೇಲೆ ನಡೆದು ಬಂದು ಬಿಟ್ಟೆ. ಭಗವಂತ ನನ್ನನ್ನು ಮುಳುಗಿಸಲಿಲ್ಲ. ಪುರೋಹಿತರಿಗೆ ನಂಬಲಾಗಲಿಲ್ಲ. ನನಗೆ ಇನ್ನೊಮ್ಮೆ ಅದನ್ನು ತೋರಿಸುತ್ತೀಯಾ ಎಂದರು. ಅದಕ್ಕೇನು ಸ್ವಾಮಿ, ಹೇಗಿದ್ದರೂ ನಾನು ಮರಳಿ ಹೋಗಬೇಕಲ್ಲ, ನೀವು ಬನ್ನಿ ನೋಡಿ ಎಂದು ಹೊರಟಳು. ಪುರೋಹಿತರು ಹಿಂಬಾಲಿಸಿದರು. ಆಕೆ ನದಿ ತಟ ಸೇರುತ್ತಲೇ ಸೆರಗು ಕಟ್ಟಿ, ಕಣ್ಣು ಮುಚ್ಚಿ, ನಾರಾಯಣ, ನಾರಾಯಣ ಎನ್ನುತ್ತ ನಡೆದು ಹೊರಟೇ ಬಿಟ್ಟಳು. ನಾನು ಹೇಳಿದ ಮಾತಿನಲ್ಲಿ ಇಷ್ಟೊಂದು ಶಕ್ತಿ ಇರುವುದಾದರೆ, ಆ ಹೆಂಗಸೇ ಸಾಧಿಸುವುದಾದರೆ, ನಾನೂ ಮಾಡಿ ನೋಡುತ್ತೇನೆ ಎಂದುಕೊಂಡರು. ಎದೆ ಡವಡವ ಎನ್ನುತ್ತಿತ್ತು. ನಾರಾಯಣ, ನಾರಾಯಣ ಎನ್ನುತ್ತ ಪ್ರವಾಹದಲ್ಲಿ ಕಾಲಿಟ್ಟರು. ಗುಳುಂ ಎಂದು ಮುಳುಗಿ ಹೋದರು. ನಂಬಿಕೆ ಇರಬೇಕು ಎಂದು ಹೇಳುವುದು ಸುಲಭ, ನಡೆಯುವುದು ಕಷ್ಟ.